ಕೊಡವ ಕುಟುಂಬಗಳ ನಡುವಣ ಮುಂದಿನ ಸಾಲಿನ ಚೇನಂಡ ಕಪ್ ಹಾಕಿ ಉತ್ಸವ ನಾನೂರ ಐವತ್ತಕ್ಕೂ ಹೆಚ್ಚಿನ ಕೊಡವ ಕುಟುಂಬ ತಂಡಗಳು ಪಾಲ್ಗೊಳ್ಳುವಂತೆ ಮಾಡುವ ಗುರಿಯೊಂದಿಗೆ ಅತ್ಯಂತ ವಿಶಿಷ್ಟವಾಗಿ ಉತ್ಸವವನ್ನು ಆಚರಿಸಲು ಉದ್ದೇಶಿಸಲಾಗಿದೆ ಎಂದು ಹಾಕಿ ಉತ್ಸವ ಆಯೋಜಕ ಸಮಿತಿಯ ಪದಾಧಿಕಾರಿಗಳು ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ವಿವರಗಳನ್ನು ನೀಡಿದ ಚೇನಂಡ ಕಪ್ ಹಾಕಿ ಉತ್ಸವ ಆಯೋಜಕ ಸಮಿತಿಯ ಕಾರ್ಯದರ್ಶಿ ಸಿಎಸ್ ಮಧುದೇವಯ್ಯ ನಾಪೋಕ್ಲುವಿನಲ್ಲಿ ಮುಂದಿನ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಏಪ್ರಿಲ್ ಐದರಿಂದ ಮೇ ಎರಡರವರೆಗೆ ಇಪ್ಪತ್ತಾರನೇ ಸಾಲಿನ ಚೇನಂಡ ಕಪ್ ಹಾಕಿ ಉತ್ಸವ ನಡೆಯಲಿದೆ ಈ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಯೋಜಿತ ಕುಂಡ್ಯೋಳಂಡ ಕುಟುಂಬದ ಹಾಕಿ ಉತ್ಸವವು ಗಿನ್ನಿಸ್ ದಾಖಲೆಗೆ ಸೇರ್ಪಡೆಯಾಗಿದ್ದರೆ ಈ ಸಾಲಿನಲ್ಲಿ ನಡೆದ ಮುದ್ದಂಡ ಕಪ್ ಹಾಕಿ ಉತ್ಸವ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಸೇರ್ಪಡೆಯಾಗಿದೆ ಚೇನಂಡ ಕಪ್ ಹಾಕಿ ಉತ್ಸವದಲ್ಲಿ ಈ ಹಿಂದಿನ ಉತ್ಸವಗಳಲ್ಲಿನ ಮಹತ್ವದ ಕಾರ್ಯಕ್ರಮಗಳನ್ನು ಮುಂದುವರೆಸುವುದರೊಂದಿಗೆ ಮತ್ತಷ್ಟು ವಿಶೇಷವಾಗಿ ನಡೆಸುವ ಪ್ರಯತ್ನ ತಮ್ಮದೆಂದು ತಿಳಿಸಿದರು ಮಹಿಳಾ ವಿಭಾಗದ ಹಾಕಿ ಪಂದ್ಯಾವಳಿಗೆ ನೂರ ಇಪ್ಪತ್ತಕ್ಕೂ ಹೆಚ್ಚಿನ ಮಹಿಳಾ ತಂಡಗಳು ಪಾಲ್ಗೊಳ್ಳುವಂತೆ ಮಾಡುವ ಉದ್ದೇಶವಿರುವುದಾಗಿ ಹೇಳಿದರು ಮುಂದಿನ ಸಾಲಿನ ಏಪ್ರಿಲ್ನಿಂದ ಒಂದು ತಿಂಗಳ ಕಾಲ ಚೇನಂಡ ಕಪ್ ಹಾಕಿ ಉತ್ಸವ ನಡೆಯಲಿದೆ ಈ ಅವಧಿಯಲ್ಲಿ ಕ್ರೀಡಾಪಟುಗಳ ಭಾಗವಹಿಸುವಿಕೆ ಪ್ರೇಕ್ಷಕರ ಪಾಲ್ಗೊಳ್ಳುವಿಕೆ ಮೊದಲಾದ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಇತರೆ ಮಹತ್ವದ ಕ್ರೀಡಾಕೂಟಗಳನ್ನು ನಡೆಸುವಂತೆ ಮನವಿ ಮಾಡಿದರಲ್ಲದೆ ಹಾಕಿ ಉತ್ಸವದ ಹಂತದಲ್ಲಿ ಕೊಡವ ಕ್ರಿಕೆಟ್ ಪಂದ್ಯಾವಳಿಯೂ ನಡೆಯುತ್ತದೆ ಈ ಹಿನ್ನೆಲೆ ಅವರೊಂದಿಗೂ ಈ ಸಂಬಂಧ ಮಾತುಕತೆ ನಡೆಸುವುದಾಗಿ ತಿಳಿಸಿದರು ಸುದ್ದಿಗೋಷ್ಠಿಯಲ್ಲಿ ಚೇನಂಡ ಕಪ್ ಹಾಕಿ ಉತ್ಸವ ಸಮಿತಿಯ ಅಧ್ಯಕ್ಷ ಸಿಪಿ ಕುರುಂಬಯ್ಯ ಕಾರ್ಯದರ್ಶಿ ಸಿಟಿ ಚಂಗಪ್ಪ ಪದಾಧಿಕಾರಿ ಬಬಿತಾ ಅಯ್ಯಪ್ಪ ನಿರ್ದೇಶಕರಾದ ನಮೃತ ಅಯ್ಯಣ್ಣ ಉಪಸ್ಥಿತರಿದ್ದರು ಬಹುಶಃ ಕಾಲೇಜ್ ಮಾಡ್ತೇವೆ ಇದರ ಉದ್ದೇಶ ಏನು ಅಂತ ಹೇಳಿದ್ರೆ ಯಂಗ್ ಟ್ಯಾಲೆಂಟ್ ಇದ್ದಾರೆ ಪ್ರಾಥಮಿಕ ಶಾಲಾ ವಯೋಮಿತಿಯಲ್ಲಿ ಬರುವಂತ ಆಟಗಾರರು ಇದ್ದಾರೆ ಅವರನ್ನು ನಾವು ಸೆಲೆಕ್ಟ್ ಇರೋದು ಒಂದು ಮೂವತ್ತು ಜನ ಆಟಗಾರರನ್ನು ಸೆಲೆಕ್ಟ್ ಒಂದು ಕಾರ್ಯಕ್ರಮ ಈ ಮೂವತ್ತು ಜನರಿಗೆ ಮುಂದಿನ ವರ್ಷ ಮಾರ್ಚ್ ಶೈಕ್ಷಣಿಕ ಅವಧಿ ಮುಗಿದ ನಂತರ ಮಾರ್ಚ್ ಏಪ್ರಿಲ್ ಮೇ ತಿಂಗಳಲ್ಲಿ ನೃತ್ಯ ತರಬೇತಿ ಅದರ ಬಗ್ಗೆ ಹತ್ತು ಮಕ್ಕಳು ಅತ್ಯುತ್ತಮ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಸ್ಪೋರ್ಟ್ಸ್ ಅಥವಾ ಯಾವ ವೈಯಕ್ತಿಕ ವೃತ್ತಿಪರದಿಂದ ಅವರ ವಾಕಿಲ್ ಮುಂದುವರಿಸ್ತಾರೆ ಅದಕ್ಕೆ ನಮ್ಮಿಂದಾಗುವಂಥ ಸಹಾಯವನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಆ ಮೂವತ್ತು ನಿಮಿಷದಲ್ಲಿ ನಮಗೆ ಪ್ರೋಗ್ರಾಮ್ ನಿಂತು ಅದಾನಸ್ ಇಲ್ಲ ಅದು ಅಕಾಡೆಮಿಯ ಆಶ್ರಯದಲ್ಲಿ ನಡೆಯುವ ಕೊಡುವ ಕೌಟುಂಬಿಕ ಹಾಕಿ ಉತ್ಸವವು ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವವನ್ನು ಆಚರಿಸಿಕೊಂಡು ಯಶಸ್ವಿಯಾಗಿ ಆಯೋಜನೆಗೊಳ್ಳುತ್ತಾ ಮುನ್ನಡೆಯುತ್ತಿದೆ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಚಾರಣ್ಣ ಕ್ಷೇತ್ರದ ಶಾಸಕರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಲಹೆಗಾರರು ಆಗಿರುವ ಶ್ರೀ ಸನ್ಮಾನ್ಯ ಎಸ್ ಪೊನ್ನಣ್ಣನವರು ಅಲ್ಲದೆ ಕೊಡವ ಹಾಕಿ ಅಕಾಡೆಮಿಯ ಅಧ್ಯಕ್ಷರಾಗಿರುವ ಶ್ರೀ ಸನ್ಮಾನ್ಯ ಪಾಂಡಂಡ ಗೋಪಣ್ಣನವರು ಭಾಗವಹಿಸಲಿದ್ದು ಚಾನಂಡ ಹಾಕಿ ಉತ್ಸವದ ಲಾಂಸನವನ್ನು ಬಿಡುಗಡೆಗೊಳಿಸಲಿದ್ದಾರೆ ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಂಡ್ಯೋಂಡ ಕುಟುಂಬವು ಆಯೋಜಿಸಿದ್ದ ಹಾಕಿ ಪಂದ್ಯಾಟವು ವಿಶ್ವದ ಅತಿ ದೊಡ್ಡದಾದ ಹಾಕಿ ಪಂದ್ಯಾಟ ಎಂಬ ಕಿನ್ನೀಸ್ ವಿಶ್ವ ದಾಖಲೆ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮುತ್ತಂಡ ಕುಟುಂಬವು ಆಯೋಜಿಸಿದ್ದ ಹಾಕಿ ಪಲ್ಯಾಟವು ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ ದಾಖಲೆಗಳಲ್ಲಿ ಸೇರ್ಪಡೆಯಾಗಿರುವುದರಿಂದ ಮುಂದಿನ ಪಂದ್ಯಾವಳಿಯು ಚೇನ ಚಾನಂಡ ಕುಟುಂಬಕ್ಕೆ ಕಠಿಣ ಸವಾಲಾಗಿರುತ್ತದೆ ಸನ್ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಏಪ್ರಿಲ್ ತಿಂಗಳಿನ ಐದನೇ ಆದಿತ್ಯವಾರದಿಂದ ಕೌಟುಂಬಿಕ ಹಾಕಿ ಉತ್ಸವವನ್ನು ನಿರ್ವಹಿಸಲಿದ್ದಾರೆ ಈ ಸಮಯದಲ್ಲಿ ಆಯೋಜಕರಿಗೆ ಮೈದಾನ ಉಪಲಬ್ಧತೆ ಕ್ರೀಡಾಪಟುಗಳ ಭಾಗವಹಿಸುವಿಕೆ ಪ್ರೇಕ್ಷಕರು ಮತ್ತು ಪ್ರವಾಸಿಗರ ಭಾಗವಿಕ ಭಾಗವಹಿಸುವಿಕೆಯನ್ನು ಗಮನದಲ್ಲಿಟ್ಟುಕೊಂಡು ಜಿಲ್ಲೆಯಲ್ಲಿ ಇನ್ನಿತರ ಕ್ರೀಡಾಕೂಟಗಳನ್ನು ನಡೆಸದೆ ಮುಂದೂಡಿಕೊಳ್ಳುವಂತೆ ನಾವು ಜಿಲ್ಲೆಯ ಸಮಸ್ತ ಜನತೆಯಲ್ಲಿ ಹಾಕಿ ಆಟ ಎಂಬ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಬಾಲಕ ಬಾಲಕಿಯರ ಹಾಕಿ ಪಂದ್ಯಾವಳಿಗಳನ್ನು ಆಯೋಜಿಸುತ್ತಿದ್ದೇವೆ ತಂಡವಿಲ್ಲದಿದ್ದರೂ ಆಡಲು ಇಚ್ಛೆಯುಳ್ಳ ಮಕ್ಕಳಿಗೆ ಅಕಾಡೆಮಿಗೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಅಲ್ಲದೆ ಚಾನಂಡ ಹಾಕಿ ಉತ್ಸವವನ್ನು ನಡೆಸಲು ಸರ್ವ ಜನರ ಸಹಕಾರವನ್ನು ಈ ಮೂಲಕ ಕೇಳಿಕೊಳ್ಳುತ್ತೇವೆ